ದಾನಿಯು ಮತ್ತು ಮಾನವತಾವಾದಿಯೂ ಆದ ದಿವಂಗತ ರೊಟೇರಿಯನ್ ವಿಷ್ಣು ಕಾಮತ್ ಅವರ ಜನ್ಮದಿನದ ಅಂಗವಾಗಿ ರೋಟರಿ ಕ್ಲಬ್ ಕುಮಟಾ ಮಹತ್ವದ ದಾನ ಕಾರ್ಯವನ್ನು ಆಯೋಜಿಸಿತ್ತು. ರೊಟೇರಿಯನ್ ಜಯಶ್ರೀ ಕಾಮತ್ ಅವರು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಪೌಷ್ಟಿಕ ಆಹಾರವನ್ನು ಎಚ್ಐವಿ ಮತ್ತು ಕ್ಷಯರೋಗ ಸೇರಿದಂತೆ ತೀವ್ರ ಸೋಂಕುಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ದಾನ ಮಾಡಿದರು. ಈ ಮಾನವೀಯ ಕಾರ್ಯವನ್ನು ಕುಮಟಾ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ನಡೆಸಲಾಯಿತು. ಈ ಸಮಾರಂಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್, ರೋಟರಿ ಅಧ್ಯಕ್ಷ ರೊಟೇರಿಯನ್ ಅತುಲ್ ಕಾಮತ್ ಮತ್ತು ಕಾರ್ಯದರ್ಶಿ ರೊಟೇರಿಯನ್ ಸಿ ಎ ವಿನಾಯಕ್ ಹೆಗಡೆ ಸೇರಿದಂತೆ ಹಲವರು ಗಣ್ಯರು ಉಪಸ್ಥಿತರಿದ್ದರು. ಈ ದಾನ ಕಾರ್ಯವು ದಿವಂಗತ ಡಿಜಿಎನ್ ರೋಟರಿ ವಿಷ್ಣು ಕಾಮತ್ ಅವರ ಸ್ಮರಣೆಯನ್ನು ಗೌರವಿಸುವುದಷ್ಟೇ ಅಲ್ಲದೆ, ರೋಟರಿ ಕ್ಲಬ್ನ ಮಾನವೀಯ ಸೇವೆಯ ಪ್ರತಿಬದ್ಧತೆಯನ್ನು ತೋರಿಸುತ್ತಿದೆ. ಸಂಕಷ್ಟದಲ್ಲಿರುವ ರೋಗಿಗಳ ಪೌಷ್ಟಿಕ ಅಗತ್ಯಗಳನ್ನು ಪೂರೈಸುವ ಮೂಲಕ ಕ್ಲಬ್ ಸಮುದಾಯದ ಕಲ್ಯಾಣ ಮತ್ತು ಜೀವಕ್ಕೆ ಅಪಾಯಕಾರಿಯಾದ ರೋಗಗಳ ವಿರುದ್ಧದ ಹೋರಾಟದಲ್ಲಿ ಮಹತ್ವದ ಕೊಡುಗೆ ನೀಡುತ್ತಿದೆ ಎಂದು ಡಾಕ್ಟರ್ ಆಜ್ಞಾ ನಾಯ್ಕ್ ತಿಳಿಸಿದರು. ಆರೋಗ್ಯ ಇಲಾಖೆಯ ವತಿಯಿಂದ ರೊಟೇರಿಯನ್ ಜಯಶ್ರೀ ಕಾಮತ್ ಅವರಿಗೆ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಅವರು ಹಾಗೂ ರೋಟರಿ ಅಧ್ಯಕ್ಷರಾದ ಅತುಲ್ ಕಾಮತ್ ಮಾತನಾಡಿದರು. ಎಚ್ಐವಿ ಮತ್ತು ಟಿಬಿ ರೋಗಿಗಳಿಗೆ ಪೌಷ್ಟಿಕ ಆಹಾರವನ್ನು ದಾನ ಮಾಡುವ ರೋಟರಿ ಕ್ಲಬ್ ಕುಮಟಾ ಅವರ ಈ ಮಾನವೀಯ ಕಾರ್ಯವು ಶ್ಲಾಘನೀಯವಾಗಿದೆ. ಇದು ಸಾರ್ವಜನಿಕ ಆರೋಗ್ಯದ ಮೇಲಿನ ಕ್ಲಬ್ನ ನಿರಂತರ ಪ್ರತಿಬದ್ಧತೆಯನ್ನು ಮತ್ತು ಸಮಾಜದಲ್ಲಿ ಸಕಾರಾತ್ಮಕ ಪರಿಣಾಮವನ್ನು ಉಂಟುಮಾಡುವ ರೋಟರಿ ಧ್ಯೇಯವನ್ನು ಪ್ರತಿಬಿಂಬಿಸುತ್ತಿದೆ.